ಕಳೆದ ಹತ್ತು ವರ್ಷಗಳಲ್ಲಿ ದೇಶದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಮಹತ್ತರ ಬದಲಾವಣೆಯಾಗಿದೆ. ಇದಕ್ಕೆ ಕೇಂದ್ರ ಸರ್ಕಾರದ ಕೊಡುಗೆ ಮಹತ್ವದ್ದಾಗಿದೆ. ವಿಜ್ಞಾನ, ತಂತ್ರಜ್ಞಾನ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಜಗತ್ತೇ ತಿರುಗಿ ನೋಡುವಂತಹ ಕ್ರಾಂತಿ ದೇಶದಲ್ಲಾಗಿದೆ.
ಸರ್ಕಾರದ ಸೇವೆ ಮತ್ತು ಅಧಿಕಾರ ಪಡೆಯಲು ಸಾಮಾನ್ಯ ಜನ ಪರದಾಡುವ ಕಾಲವೊಂದಿತ್ತು. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೇರಿತ್ತು. ಇಲ್ಲಿಂದ ಹೊಸ ಪರ್ವವೇ ಆರಂಭ ಆಯಿತು. ದೇಶವಾಸಿಗಳು ಸುಲಭವಾಗಿ ಸರ್ಕಾರದ ಸೇವೆಯನ್ನ ಪಡೆದುಕೊಳ್ಳಲು ಅನುಕೂಲವಾಯಿತು. ಹಳ್ಳಿ ಹಳ್ಳಿಗಳಿಗೂ ಅತಿ ಹಿಂದುಳಿದ ಪ್ರದೇಶಗಳಿಗೂ ಸರ್ಕಾರದ ಸೇವೆಗಳು ತಲುಪಿತು. ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರ ದೇಶದ ಮೂಲೆ ಮೂಲೆಯಲ್ಲಿರುವ ಜನರನ್ನ ಸಬಲೀಕರಣಗೊಳಿಸಲು ಪಟ್ಟು ಬಿಡದೆ ಪ್ರಯತ್ನಿಸುತ್ತಿರುವ ವೇಗ ಮತ್ತು ಪ್ರಮಾಣ ಊಹಿಸಲು ಅಸಾಧ್ಯವಾದದ್ದು. ದೇಶದ ಜನರಿಗೆ ವಿಶ್ವದರ್ಜೆ ಮಟ್ಟದ ಡಿಜಿಟಲ್ ಮೂಲಸೌಕರ್ಯಗಳನ್ನು ಒದಗಿಸಲಾಗಿದೆ. ಈಗ ಡಿಜಿಟಲ್ ಮಾಧ್ಯಮಗಳ ಮೂಲಕ ಹಲವಾರು ಸೌಲಭ್ಯಗಳು ನೀಡುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರೇ ಈ ಕ್ರಾಂತಿಯ ನೇತೃತ್ವ ವಹಿಸಿದ್ದಾರೆ. ಜನಪರ ಯೋಜನೆಗಳು ದೇಶದಾದ್ಯಂತ ಬಡ ಮತ್ತು ಅತ್ಯಂತ ಹಿಂದುಳಿದ ಸಮುದಾಯಗಳನ್ನ ಹೇಗೆ ತಲುಪುತ್ತಿವೆ ಅನ್ನೋದನ್ನ ಪ್ರಧಾನಿಯವರು ಪ್ರತಿ ಸಭೆಯಲ್ಲೂ ಇಂಚಿಂಚು ಮಾಹಿತಿ ಪಡೆಯುತ್ತಾರೆ. ದೇಶದ ಜನರ ದೈನಂದಿನ ಜೀವನದಲ್ಲಿ ಆಗಿರುವ ಬದಲಾವಣೆಗಳನ್ನ ಊಹಿಸಿಕೊಳ್ಳಿ. ಏಕೀಕೃತ ಪಾವತಿ ಇಂಟರ್ಫೇಸ್ ಅಂದ್ರೆ ಯುಪಿಐ ಮೂಲಕ ಬ್ಯಾಂಕ್ನ ಎಲ್ಲಾ ಕೆಲಸಗಳನ್ನ ಮನೆ ಕಚೇರಿಗಳಲ್ಲಿ ಕುಳಿತು ಅಂಗೈನಲ್ಲೇ ಮಾಡುತ್ತಿದ್ದೇವೆ. ಇಷ್ಟೇ ಅಲ್ಲ, ನಿಮ್ಮ ಪ್ರಮುಖ ಅಧಿಕೃತ ದಾಖಲೆಗಳನ್ನ ಡಿಜಿಲಾಕರ್ ಎಂಬ ಅತ್ಯಾಧುನಿಕ ಆಪ್ ಮೂಲಕ ತೊಂದರೆ ಮುಕ್ತ ರೀತಿಯಲ್ಲಿ ಸುರಕ್ಷಿತವಾಗಿ ಇಡಬಹುದಾಗಿದೆ. ದೇಶಕ್ಕೆ ಕೊರೋನಾ ಸಂಕಷ್ಟದ ಕಾಲದಲ್ಲಿ ಕೋವಿನ್ ಎಂಬ ಗೇಮ್ ಚೇಂಜರ್ ಅಪ್ಲಿಕೇಶನ್ ಅನ್ನ ಪರಿಚಯಿಸಿ ವಿಶ್ವದ ಅತಿದೊಡ್ಡ ವ್ಯಾಕ್ಸಿನೇಷನ್ ಡ್ರೈವ್ ಅನ್ನ ನಿರ್ವಹಿಸಲಾಯಿತು. ಈಗ ಅಂತರ್ಜಾಲದಲ್ಲಿ ಹಲವಾರು ಸರ್ಕಾರಿ ಸೇವೆಗಳು ಲಭ್ಯವಿವೆ. ಆದರೆ ಇದೇ ಒಂದು ದಶಕದ ಹಿಂದೆ ಇದು ಅಸಾಧ್ಯವಾಗಿತ್ತು. ತಂತ್ರಜ್ಞಾನವು ಸಮಯದೊಂದಿಗೆ ಅತಿವೇಗವಾಗಿ ಹೋಗುತ್ತಿತ್ತು. ಆದರೆ ಮೋದಿ ಸರ್ಕಾರ ಅದರ ವೇಗ ಮತ್ತು ಪ್ರಮಾಣಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸಿ ಬೃಹತ್ ಡಿಜಿಟಲ್ ಕ್ರಾಂತಿಯನ್ನು ಮುನ್ನಡೆಸಿದೆ. ದಾಖಲೆಗಳಿಗೆ ದೃಢೀಕರಣ ಮಾಡಲು ಜನ ಎಷ್ಟು ಪರದಾಡ್ತಿದ್ರು ಎಂಬುದು ಎಲ್ರಿಗೂ ಗೊತ್ತಿರುವ ವಿಚಾರ. ಆದರೆ ವಸಾಹತುಶಾಹಿ ಯುಗದ ಅಭ್ಯಾಸವನ್ನ ಕೊನೆಗಳಿಸಲು ಪ್ರಧಾನಿ ಮೋದಿಯವರು ಅತ್ಯಂತ ಮಹತ್ವವಾದ ಕ್ರಮ ಕೈಗೊಂಡ್ರು. ಈಗ ದಾಖಲೆಗಳಿಗೆ ದೃಢೀಕರಣ ಅತ್ಯಂತ ಸುಲಭವಾಗಿದೆ. ಇದು ಸಾಮಾನ್ಯ ನಾಗರಿಕರಿಗೆ ನೆಮ್ಮದಿ ತಂದಿದೆ. ಅಷ್ಟೇ ಅಲ್ಲ, ಒಂದು ದಶಕದಿಂದ ದೇಶದ ನಾಗರಿಕರಿಗೆ ಆಗಿರುವ ಪ್ರಯೋಜನಗಳು ದೊಡ್ಡದಾಗಿದೆ. ವಿಶೇಷವಾಗಿ ಹಿಂದುಳಿದವರಿಗೆ ಅಧಿಕಾರ ನೀಡಿರುವುದು ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಸಿಕ್ಕ ಗೌರವವಾಗಿದೆ.
ಮೋದಿ ಸರ್ಕಾರದ ಅವಧಿಯಲ್ಲಾದ ಮಹತ್ವದ ಬದಲಾವಣೆ ಅಂದ್ರೆ ಫಲಾನುಭವಿಗಳಿಗೆ ನೇರ ಹಣ ವರ್ಗಾವಣೆ. ಇದರಿಂದ ಮಧ್ಯವರ್ತಿಗಳ ಹಾವಳಿ ತಪ್ಪಿದೆ. ಜೊತೆಗೆ ಫಲಾನುಭವಿಗಳಿಗೆ ಹೆಚ್ಚು ಹಣ ಸಿಗುವಂತಾಗಿದೆ. ಸರ್ಕಾರ ಫಲಾನುಭವಿಗಳ ಆಧಾರ್ ಲಿಂಕ್ ಮಾಡಿದ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣ ಹಾಕುತ್ತಿದೆ. ಸರ್ಕಾರದ ಯೋಜನೆಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಣಕಾಸಿನ ವರ್ಷದಲ್ಲಿ ಏಳು ಟ್ರಿಲಿಯನ್ ಹಣ ವರ್ಗಾವಣೆ ಮಾಡಲು ನಿರೀಕ್ಷಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರ ಹಣಕಾಸಿನ ವರ್ಷದಲ್ಲೂ ಇಷ್ಟೇ ಹಣ ವರ್ಗಾವಣೆಯಾಗಿದೆ. ಬಡವರನ್ನ ತಲುಪಲು ಪ್ರತಿ ಹೆಜ್ಜೆಯಲ್ಲೂ ಮೋದಿ ಸರ್ಕಾರ ಹೆಚ್ಚಿನ ಪ್ರಯತ್ನ ಮಾಡಿದೆ. ಗ್ರಾಮೀಣ ನಗರ ವಿಭಜನೆಯನ್ನ ಕಡಿಮೆ ಮಾಡುವಲ್ಲಿ ಯೋಜನೆಯು ಹೇಗೆ ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದಕ್ಕೆ ಜನ್ಧನ್ ಯೋಜನೆ ಉತ್ತಮ ಉದಾಹರಣೆಯಾಗಿದೆ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಮೂಲಕ ಐವತ್ತೊಂದು ಕೋಟಿ ಫಲಾನುಭವಿಗಳು ಇಲ್ಲಿಯವರೆಗೆ ಎರಡು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ತೊಂಬತ್ತು ಕೋಟಿ ಹಣವನ್ನ ಈ ಖಾತೆಗಳಲ್ಲಿ ಜಮಾ ಮಾಡಿದ್ದಾರೆ. ಇದು ಆರ್ಥಿಕ ಅಭಿವೃದ್ಧಿಯನ್ನ ಉತ್ತೇಜಿಸಲು ಪ್ರಮುಖ ಸಾಧನವಾಗಿದೆ. ಕಳೆದ ಒಂಬತ್ತು ವರ್ಷಗಳಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಮೂಲಕ ಸುಮಾರು ಹದಿನೇಳು ಕೋಟಿ ಹೊಸ ಎಲ್ಪಿಜಿ ಸಂಪರ್ಕವನ್ನ ಕೊಡಲಾಗಿದೆ. ಇನ್ನು ವಿದ್ಯುತ್ ವ್ಯವಸ್ಥೆ, ಶೌಚಾಲಯ ನಿರ್ಮಾಣ, ನಲ್ಲಿ ನೀರಿನ ವ್ಯವಸ್ಥೆ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೇಂದ್ರ ಸರ್ಕಾರ ಅಭೂತಪೂರ್ವ ಸಾಧನೆ ಮಾಡಿದೆ. ಅಕ್ಟೋಬರ್ ಎರಡು ಎರಡ್ ಸಾವಿರದ ಹದಿನಾಲ್ಕರಂದು ದೇಶದಾದ್ಯಂತ ಸ್ವಚ್ಛ ಭಾರತ ಅಭಿಯಾನಕ್ಕೆ ಪ್ರಧಾನಿ ಮೋದಿ ಚಾಲನೆ ನೀಡಿತು. ಇದು ದೇಶದಾದ್ಯಂತ ಮಹತ್ವದ ಬದಲಾವಣೆ ತಂದಿದೆ. ಪ್ರತಿ ಗ್ರಾಮಗಳು, ರೈಲು ನಿಲ್ದಾಣಗಳು ಸೇರಿದಂತೆ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಸ್ವಚ್ಛತೆ ಕಂಡುಬರ್ತಿದೆ. ಒಟ್ನಲ್ಲಿ ದಶಕದ ಹಿಂದೆ ಊಹೆಗೂ ನಿಲುಕದ್ದು ಇಂದು ಸಾಧ್ಯವಾಗಿದೆ. Bureau report, T V nine.